Kudalasangama Panchamasali ಪೀಠಕ್ಕೆ ಬೀಗ, ಮಠದ ಬೀಗ ಒಡೆದವರ ವಿರುದ್ಧ ಬಿತ್ತು ಎಫ್ಐಆರ್. ಶಾಸಕ ಕಾಶಪ್ಪನವರ್ ಬೆಂಬಲಿಗರಿಂದ ಕೇಸ್. ಸ್ವಾಮೀಜಿ ವರ್ಸಸ್ ಕಾಶಪ್ಪನವರ್ ಗುದ್ದಾಟ ಜೋರಾಗಿದೆ. ವಿವಾದದ ಬೆನ್ನಲ್ಲೇ ಮಠದ ಸುತ್ತ ಸಿಸಿಟಿವಿ ಅಳವಡಿಕೆ ಆಗಿದೆ. ಮಠಕ್ಕೆ ಬರೋರ ಮೇಲೆ ನಿಗಾ ಇಡೋದಕ್ಕೆ ಸಿಸಿಟಿವಿಯನ್ನ ಅಳವಡಿಸಲಾಗಿದೆ. Kudalasangama Panchamasali Peetha ಪೀಠಕ್ಕೆ ಬೀಗ ಬಿದ್ದಿದ್ದು, ಮಠದ ಬೀಗ ಒಡೆದವರ ವಿರುದ್ಧ ಎಫ್ಐಆರ್ ಬಿದ್ದಿದೆ. ಶಾಸಕ ಕಾಶಪ್ಪನವರ್ ಬೆಂಬಲಿಗರಿಂದ ಕೇಸ್. ವಿವಾದದ ಬೆನ್ನಲ್ಲೇ ಮಠದ ಸುತ್ತ ಸಿಸಿಟಿವಿ ಅಳವಡಿಕೆ ಆಗಿದೆ. ದೃಶ್ಯದಲ್ಲಿ ನೋಡ್ತಾ ಇದೆ, ಮಠಕ್ಕೆ ಬೀಗ, ಮಠದ ಸುತ್ತ ಸಿಸಿಟಿವಿ. ಮಠಕ್ಕೆ ಬರುವವರ ಮೇಲೆ ನಿಗಾ ಇಡೋದಕ್ಕೆ ಸಿಸಿಟಿವಿಯನ್ನ ಅಳವಡಿಸಲಾಗಿದೆ. ಸ್ವಾಮೀಜಿ ವರ್ಸಸ್ ಕಾಶಪ್ಪನವರ್ ನಡುವೆ ನಡೀತಾ ಇರೋ ಗುದ್ದಾಟ ಇದು. ಅನೈತಿಕ ಚಟುವಟಿಕೆ ನಡೆಯದಂತೆ ಬೀಗ ಹಾಕಲಾಗಿದೆ. ಯಾರೂ ಇಲ್ಲದೆ ಇದ್ದಾಗ ಅನೈತಿಕ ಚಟುವಟಿಕೆ ನಡೀತಾ ಇತ್ತು ಅಂತ ಟ್ರಸ್ಟ್ ವ್ಯವಸ್ಥಾಪಕ ಚಂದ್ರಶೇಖರ್ ಹೇಳಿಕೆ ಕೊಟ್ಟಿದ್ದಾರೆ. ಅನೈತಿಕ ಚಟುವಟಿಕೆ ಕಾರಣಕ್ಕೆ ಮಠಕ್ಕೆ ಬೀಗ ಹಾಕಲಾಗಿದೆ ಅಂತ. ಏಳು ಜನ ಬಂದು ಮಠದ ಬೀಗ ಕೇಳಿದ್ರು. ನಾನು ಬೆಳಿಗ್ಗೆ ಬನ್ನಿ ಅಂತ ಸೂಚಿಸಿದ್ದೆ. ರಾತ್ರೋರಾತ್ರಿ ಬೀಗ ಒಡೆದು ಹೋಗಿದ್ದಾರೆ. ಮೃತ್ಯುಂಜಯ ಶ್ರೀಗಳ ಏಳು ಬೆಂಬಲಿಗರ ವಿರುದ್ಧ ದೂರು ಕೊಟ್ಟಿದ್ದಾರೆ. ಟ್ರಸ್ಟ್ನ ವ್ಯವಸ್ಥಾಪಕ ಚಂದ್ರಶೇಖರ್ ಹೇಳಿಕೆ ಕೊಟ್ಟಿರೋದು.
ಬಾಗಲಕೋಟೆ ಜಿಲ್ಲೆಯ ಕೂಡಲಸಂಗಮದಲ್ಲಿರ್ತಕ್ಕಂಥ ಪಂಚಮಸಾಲಿ ಪೀಠಕ್ಕೆ ಇವತ್ತಿನ ದಿವಸ ಬೀಗ ಜಡಿದಿರುವಂಥದ್ದು ಇದು ಬಹಳಷ್ಟು ವಿವಾದಕ್ಕೂ ಕೂಡ ಕಾರಣವಾಗಿರುವಂಥದ್ದು. ನಾವೀಗ ಏನಂತಂದರೆ ಸ್ಥಳದಲ್ಲಿದ್ದೇವೆ, ನಾವು ದೃಶ್ಯದಲ್ಲೂ ಕೂಡ ನೋಡ್ಬೋದು. ಏನೊಂದು ಕೂಡಲಸಂಗಮದಲ್ಲಿರ್ತಕ್ಕಂಥ ಲಿಂಗಾಯತ ಪಂಚಮಸಾಲಿ ಪೀಠದ ಒಂದು ದೃಶ್ಯವನ್ನು ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಏನಂತಂದರೆ ನಿನ್ನೆ ದಿವಸ ಏನಂತಂದ್ರೆ ತತ್ಕ್ಷಣವೇ ಏಕಾಏಕಿ ಏನಂತಂದರೆ ಬೀಗ ಜಡಿದಿರುವಂಥದ್ದು. ಪ್ರಮುಖವಾಗಿ ಮೊದಲೇ ಏನಂತಂದರೆ ಈ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು ಮತ್ತು ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಮತ್ತು ಏನು ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳ ಮಧ್ಯೆ ಬಹಳಷ್ಟು ಏನಂತಂದರೆ ವಾಕ್ಸಮರಕ್ಕೂ ಕಾರಣ ಕಾರಣವಾಗಿತ್ತು. ಆದರೆ ಇವತ್ತಿನ ದಿವಸ ಏಕಾಏಕಿ ಏನಂತಂದರೆ ಈ ಒಂದು ಪೀಠದ ಗೇಟಿಗೆ ಒಂದು ಬೀಗವನ್ನು ಜಡಿದಿರುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಇದನ್ನು ಏನಂತಾರೆ ಪ್ರಮುಖವಾಗಿ ಏನು ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು ಪ್ರಮುಖವಾಗಿ ಈ ಒಂದು ಬೀಗವನ್ನು ಜಡಿದಿರುವಂಥದ್ದು. ಯಾಕಂದರೆ ಇಲ್ಲಿ ಅನೈತಿಕ ಚಟುವಟಿಕೆಗಳು ನಡೆಯಬಾರದು ಅನ್ನೋ ಕಾರಣಕ್ಕೆ ಇವತ್ತಿನ ದಿವಸ ಏನಂತಂದರೆ ಇಲ್ಲಿ ಬೀಗ ಜಡಿದಿರುವಂಥ ಒಂದು ದೃಶ್ಯವನ್ನು ಕೂಡ ನಾವಿಲ್ಲಿ ಕಾಣ್ತದ್ವಿ. ನಾವು ದೃಶ್ಯದಲ್ಲೂ ಕೂಡ ನೋಡ್ಬೋದು. ಈಗಾಗಲೇ ಇಲ್ಲಿರ್ತಕ್ಕಂಥ ಎಲ್ಲ ಗೇಟ್ಗಳಾಗಿ ಆಗಿರ್ಬೋದು ಮತ್ತು ಪ್ರತಿಯೊಂದಕ್ಕೂ ಕೂಡ ಏನಂತಾರೆ ಇಲ್ಲಿ ಬೀಗ ಜಡಿದಿರುವಂಥ ದೃಶ್ಯವನ್ನು ಕೂಡ ನಾವಿಲ್ಲಿ ಕಾಣ್ತದೆ. ಏಕೆಂದರೆ ಪ್ರಮುಖವಾಗಿ ಏನು ಇತ್ತೀಚಿನ ದಿನಗಳಲ್ಲಿ ಸಿ ಸಿ ಪಾಟೀಲ್ ಒಂದು ಮಾತನ್ನು ಹೇಳ್ತಾರೆ. ಏನಂತಂದರೆ ಸ್ವಾಮೀಜಿಗಳಿಗಾಗಿ ಏನಂತಂದರೆ ಮಲಪ್ರಭಾ ತಟದಲ್ಲಿ ಒಂದು ಪ್ರತ್ಯೇಕ ಪೀಠವನ್ನು ಕಟ್ತೇವೆ ಅನ್ನೋಂತ ಯಾವಾಗ ಹೇಳಿದ್ರು ಅಂಥ ಸಂದರ್ಭದಲ್ಲಿ ಅಂತಂದರೆ ಮತ್ತಷ್ಟು ಇದೆ ಇವತ್ತಿನ ದಿವಸ ಏನಂತಾರೆ ಈ ರೀತಿಯಾದಂಥ ಪೀಠಕ್ಕೆ ಗೇ ಆ ಒಂದು ಗೇಟಿನ ಬೀಗ ಹಾಕಿರುವಂಥದ್ದು ಬಹಳಷ್ಟು ವಿವಾದಕ್ಕೆ ಕಾರಣವಾಗಿರುವಂಥದ್ದು. ಈ ಬಗ್ಗೆ ಸ್ವತಃ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಏನಂತಂದ್ರೆ ಈ ಕುರಿತು ಪ್ರ ಅಂದರೆ ಏಳು ಜನರ ವಿರುದ್ಧ ಪ್ರಕರಣವನ್ನು ಹುನಗುಂದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ಕೂಡ ದಾಖಲಿಸ್ತಾರೆ. ಅದು ಏನಂತಾರೆ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರ ಸೂಚನೆ ಮೇರೆಗೆ ಅವರ ವ್ಯವಸ್ಥಾಪಕರಾಗಿರ್ತಕ್ಕಂಥ ಚಂದ್ರಶೇಖರ್ ಅವರು ಹಾಕಿರುವಂಥದ್ದು. ಈಗ ಸ್ವತಃ ಚಂದ್ರಶೇಖರ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರು ಏನು ಹೇಳ್ತಾರೆ ಸರ್, ಇವತ್ತಿನ ದಿವಸ ಪೀಠಕ್ಕೆ ಮುಖ್ಯವಾಗಿ ಏನಂತಂದ್ರೆ ಬೀಗವನ್ನು ಜಡಿರುವಂಥ ಏನು ಕಾರಣಕ್ಕೆ ಅಂತ?
ಈ ಕಾರಣಕ್ಕಲ್ಲ ಸರ್, ಈಗ ಬೀಗ ಮೊದಲ ಗೇಟ್ ಇದ್ದಿಲ್ಲ. ಈಗ ನಾಲ್ಕು ದಿನದಿಂದ ನಾನು ವ್ಯವಸ್ಥಾಪಕ ಅಂತಂದು ಪೀಠದ ಅಧ್ಯಕ್ಷರು ಆದೇಶ ಮಾಡ್ಯಾರ ಸರ್. ನಾಲ್ಕು ದಿನದಿಂದ ವ್ಯವಸ್ಥಾಪಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ಮತ್ತು ನಾವು ಆಗಿಂದ ಸರ್ ರಾತ್ರಿ ಹಗಲು ಯಾವ ಪ್ರಾಣಿಗಳು ಬರ್ತಾವೆ, ಯಾರ್ಯಾರೋ ಬರ್ತಾರೆ, ಅನೇಕ ಚಟುವಟಿಕೆ ಮಾಡ್ತಾರೆ, ಎಲ್ಲ ಬಂದು ಡ್ರಿಂಕ್ಸ್ ಮಾಡ್ತಾರೆ. ಆನಂತರ ಯಾರು ರಾತ್ರಿ ಅಜ್ಜಾರ ಕೇಳ್ಕೊಂಡು ಬರ್ತಾರೆ, ಗುರುತು ಪರಿಚಯ ಇರ್ಲಾರವರು ಒಳಗೆ ಬರ್ತಾರೆ. ಹೀಗಾಗಿ ನಾ ಮತ್ತೆ ಅಲ್ಲಿ ಇರ್ತೀನಿ ಸರ್. ಮತ್ತು ಭಯ ಆಗುತ್ತೆ, ಮತ್ತು ಯಾರು ಬರ್ತಾರೆ, ನಮ್ಗೆ ಸೇಫ್ಟಿ ಒಳಗಡೆ ಇಲ್ಲಿ ಪ್ರಾಣಿಗಳು ಬರ್ತಾವೆ ಸರ್, ತೋಳ ನೆರಿ ಎಲ್ಲ ಮತ್ತು ಜಮೀನಲ್ರಿ. ಮತ್ತು ರಾತ್ರಿ ಒಬ್ಬನೇ ಇರ್ತೀನಿ ಒಮ್ಮೆ, ಯಾರಾದ್ರು ಮೊದಲಿಂದನೇ ಅದೀನಿ ಸರ್. ಈಗ ಮೊನ್ನೆ ಹೇಳಿದೆ, ಆಯ್ತಪ್ಪ ಏನು ಅನುಕೂಲ ಐತೆ ಮಠಕ್ಕೆ ಮಾಡಿಸ್ಕೊ ಅಂತಂದು ಹೇಳಿದ್ವಿ. ಕೆಲಸ ಮಾಡೀನಿ, ಕೆಲಸ ಪ್ರಕಾರ ಡೈಲಿ ಬರ್ತೀನಿ, ಬೀಗ ಹಾಕ್ಕೊಂಡು ಹೋಗ್ತಿದ್ದೆ. ನಿನ್ನೆ ಅದೇ ಥರನೇ ಬೀಗ ಹಾಕ್ಕೊಂಡು ರವಿವಾರ ಹೋಗೀನಿ. ಅವರು ಮತ್ತು ನಾವು ಹೋಗಿ ಬೀಗ ಯಾಕೆ ಮುರಿದ್ರೆ ಅಂದ್ರೆ ನಾವು ಮುರಿದಿಲ್ಲ ಅಂತ ವಾದ ಮಾಡಿದ್ರು. ಬೀಗ ಮುರಿದಿದ್ದು ಅದು ಕಿಲಿನೂ ಸಿಕ್ತು ಸರ್. ಅದನ್ನು ಹೋಗಿ ಪೊಲೀಸ್ ಸ್ಟೇಷನ್ ಪೊಲೀಸನ್ನು ತೋರಿಸಿದೆ, ಪಿ ಎಸ್ ಐ ಅವರು ಮಾತಾಡಿದೆ, ಅವ್ರ ಸಿಬ್ಬಂದಿಯವ್ರು ಬಂದರು. ಬಂದ ನಂತರ ಮತ್ತೆ ಆ ಬೀಗನ ಇನ್ನೊಮ್ಮೆ ಹಾಕ್ಕೊಂಡು ನಾನು ಮಾಡಿ ನಡೆದ ಘಟನೆಯನ್ನು ಕಮಿಟಿ ಆಡಳಿತ ಮಂಡಳಿಯವರಿಗೆ ಅಧ್ಯಕ್ಷರಿಗೆ ಇಲ್ಲಿ ಕಲಿ ಹೋಗಿ ತಿಳಿಸಿದ್ದೀನಿ ಸರ್. ಇಷ್ಟೇ
ಈಗ ನಿಮಗೆ ನಿಮ್ಮ ಅಧ್ಯಕ್ಷರಿಂದ ಸೂಚನೆ ಬಂತು ಅಂದ್ರೆ ವಿಜಯಾನಂದ ಕಾಶಪ್ಪನವರು ನಿಮಗೆ ಸೂಚನೆ ಮಾಡಿದ್ರೆ ಏನಂತ ಕೇಸ್ ದಾಖಲಿಸುವ ಬಗ್ಗೆ?
ಕೇಸ್ ಸರ್, ಈಗ ರಾತ್ರಿ ನಮ್ಮ ಮನೆಗೆ ಬಂದಿದ್ರು ಹತ್ತುವರೆಗೆ ಹನ್ನೊಂದು ಸುಮಾರಿಗೆ, ಬೀಗ ಕೊಡೋದು ನಾ ಕೊಡಲಿಲ್ಲ. ಏ ಕೊಡಬೇಕಂತ ಇದು ಮಾಡಿದ್ರೆ ನಮ್ಮ ಮನೇಲಿ ಒಬ್ಬನೇ ಇದ್ದೆ ಅವಾಗ. ಎಲ್ಲ ಬೆಳಿಗ್ಗೆ ಬರ್ತಾನೆ ಡ್ಯೂಟಿಗೆ ಬಂದು ತೆಗಿತೀನಿ, ಯಾಕೆ ವಿಚಾರ ಮಾಡ್ತೀರಿ ನೀವು ಮಲಗಕ್ಕಲ್ಲಿ ಇಲ್ಲಿ ವ್ಯವಸ್ಥೆ ವ್ಯವಸ್ಥೆ ಮಾಡ್ತೀವಿ, ನೀವು ಯಾಕೆ ರಾತ್ರಿ ಹೊತ್ತಿನೇ ಬರೋದು ಅಂತ ಹೇಳಿದ್ವಿ. ಏ ಅವ್ರು ಕೊಡೋದ್ರು ನಾವು ಕೊಡಲಿಲ್ಲ. ಅವ್ರು ಬಂದು ಉಳಿದ ಜನ ಇಲ್ಲಿ ಐದು ಜನ ಮೊದಲಿದ್ರು ಅವ್ರು ಬೈಲಂಗುಲ್ದವರು, ಅವ್ರು ಐದು ಜನ ಮಲ್ಲಂಗೌಡ್ರನವರು ಸಹಚರು ಬಂದಿದ್ರಲ್ಲಿ. ಅವ್ರು ಬಂದ ಬೆಳಿಗ್ಗೆ ನೋಡಿದೆ ಆರು ಗಂಟೆ ಹತ್ತು ನಿಮಿಷಕ್ಕೆ ಇಲ್ಲಿ ಬಂದೀನಿ ಸರ್. ನೋಡಿ ನಾ ಅಲ್ಲಿ ಮತ್ತೆ ಭಯ ಆಯ್ತು, ಹೋಗಿ ಇದು ಮಾಡಿ ಇದು ಮಾಡಿ ಸರ್.
ಈ ಮುಂಜಾಗ್ರತಾ ಕ್ರಮವಾಗಿ ಸಿ ಸಿ ಕ್ಯಾಮೆರಾಗಳನ್ನು
ಹೌದು ಸರ್, ಮುಂಜಾಗ್ರತೆ ಮತ್ತು ಇವು ಸಮಾಜದ ಮುಖಂಡರು ಬರ್ತಾರೆ ಸರ್, ಅವರು ಬರ್ತಾ ಇದ್ದಾರೆ, ಬಂದು ಅವ್ರು ಹೇಳ್ತಾರೆ ಸರ್. ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರ್ಗೋಲ್ ಜೊತೆ ಮಲ್ಲಿಕಾರ್ಜುನ ಹೊಸಮನಿ, ಏಷ್ಯಾನೆಟ್ suvarna news.
ಇದು Asianet news network ಪ್ರಸ್ತುತಿ.